Hello everyone, welcome back to my channel. ಇದು ನನ್ನ ಡೆಲಿವರಿ ಹಿಂದಿನ ದಿನ ತೊಗೊಂಡಿರೋ ಕ್ಲಿಪ್ಪಿಂಗ್ಸು. ಇವತ್ತು ಜುಲೈ 8, ಅವತ್ತೇ ಹೋಗಿ ಅಡ್ಮಿಟ್ ಆಗಬೇಕಾಗಿ ಬಂತು. ಎಲ್ಲರಿಗೂ ಆಗೋ ಥರ ನನಗೂ ತುಂಬಾ ಭಯ, ನರ್ವಸ್ ಎಲ್ಲನೂ ಇತ್ತು. ಬಟ್ ಏನೋ ಗೊತ್ತಿಲ್ಲ, ಸ್ವಲ್ಪ ಧೈರ್ಯ ಮಾಡಿಕೊಂಡು ರೆಡಿ ಆಗಿಬಿಟ್ಟಿದ್ದೆ. ನಂಗಾಗಿದ್ದು ಸಿ ಸೆಕ್ಷನ್ನ ಇಲ್ಲ ನಾರ್ಮಲ್ ಡೆಲಿವರಿನ, ಯಾಕೆ ನಾನೇ ಹೋಗಿ ಅಡ್ಮಿಟ್ ಆದೆ, ಪೇಯ್ನ್ ಇತ್ತಾ ಇಲ್ವಾ, ಏನಾಯಿತು, ಎಲ್ಲ ಸ್ಟೋರಿನೂ ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ನೋಡ್ತಾ ಇರಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ 7 ಓ ಕ್ಲಾಕ್ ಹಂಗೆ ನನ್ನ ಕರ್ಕೊಂಡು ಹೋದರು. ಬೈ ಮಾರ್ನಿಂಗ್ 8:12 ಒಳಗಡೆ ನನಗೆ ಪಾಪು ಆಯಿತು. And it's a boy baby. ನಂಗೆ ತುಂಬಾ ಖುಷಿ ಆಯಿತು. ಬಟ್ ಏನಂದರೆ ಎದ್ದೊಳಕ್ಕಾಗ್ತಾ ಇರಲಿಲ್ಲ, ಪಾಪು ನೋಡೋಕ್ಕಾಗ್ತಾ ಇರಲಿಲ್ಲ. ಬಟ್ ನನ್ನ ತಂಗಿ, ನಮ್ಮತ್ತೆ, ರಂಜಿತ್ ಆಗಲಿ, ನಮ್ಮಮ್ಮ ಆಗಲಿ ಎಲ್ಲರೂ ಪಾಪುನ ಆಟ ಆಡಿಸ್ತಾ ಇದ್ರು. ಬಟ್ ಸಮ್ how ನಾನು ನೆಕ್ಸ್ಟ್ ಡೇಯಿಂದ ಸ್ವಲ್ಪ ರಿಕವರ್ ಆಗ್ತಾ ಬಂದೆ. ಆ್ಯಂಡ್ ಇಲ್ಲಿ ನೋಡಿ, ಇಬ್ಬರು ಅಜ್ಜಿದಿರು ಎಷ್ಟು ಚೆನ್ನಾಗಿ ಪಾಪುನ ನೋಡ್ಕೊತಿದ್ದಾರೆ. ಆ್ಯಂಡ್ ಆಫ್ಟರ್ 4 ಡೇಸ್ ನನಗೆ ಡಿಸ್ಚಾರ್ಜ್ ಕೂಡ ಮಾಡಿದ್ರು. ಆ್ಯಂಡ್ ಮನೆಗೂ ಹೋದ್ವಿ. ನಾವು ಹೋಗೋ ಅಷ್ಟರಲ್ಲಿ ಲೇಖನ ಆರತಿ ಎಲ್ಲ ರೆಡಿ ಮಾಡ್ಕೊಂಡಿದ್ಲು. And it's a simple welcome, ತುಂಬ ಏನು ಗ್ರ್ಯಾಂಡ್ welcome ಆ ಥರ ಎಲ್ಲ ಏನೂ ಇಲ್ಲ. ಯಾಕಂದರೆ ಮನೇಲಿ ಅಪ್ಪ ಒಬ್ಬರೇ ಇದ್ದಿದ್ದರಿಂದ ಅದೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗಿಲ್ಲ. ಒಂದು ವಾರ ಆದಮೇಲೆ ಮನೆಗೆ ರೀಚ್ ಆದ್ವಿ. ಏನೋ ಒಂಥರ ಖುಷಿ, ಪಾಪು ಜೊತೆ ನ್ಯೂ experience ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ. ಆ್ಯಂಡ್ ಇಲ್ಲಿ ನೋಡಿ, ಲೇಖನ ಆರತಿ ಮಾಡ್ತಾ ಇದ್ದಾಳೆ. ನಮ್ಮಮ್ಮ ನಿಂತಿದ್ದಾರೆ, ಹೇಳ್ಕೊಡ್ತಾ ಇದ್ದಾರೆ ಹೆಂಗೆ ಆರತಿ ಮಾಡೋದು ಅಂತ. ಆ್ಯಂಡ್ ಅವಳಿಗೂ ಗೊತ್ತಿಲ್ಲ ಪಾಪ, ಎಲ್ಲ ಹೊಸ್ದಲ್ವ, ಎಲ್ಲ ಹೊಸ್ದಾಗಿ ಕಲ್ತ್ಕೊತಾ ಇದ್ದಾಳೆ. ಆ್ಯಂಡ್ ಮುಂದ್ಗಡೆ ಮನೆ ಆಂಟಿ ಕೂಡ ಇದ್ರು ಪಾಪ, ಅವಳು ಮತ್ತು ಆಂಟಿ ಇಬ್ಬರು ಸೇರಿ ಪ್ರಿಪೇರ್ ಮಾಡ್ಕೊಂಡು ಕಾಯ್ತಾಯಿದ್ರು. ಬ್ಯಾಕ್ಗ್ರೌಂಡಲ್ಲಿ ಮ್ಯಾಗಿ ವಾಯ್ಸ್ ನೋಡಿ ಎಷ್ಟು ಎಕ್ಸೈಟೆಡ್ ಆಗಿದ್ದಾಳೆ ಅಂತ ಗೊತ್ತಾಗುತ್ತೆ ಅನಿಸುತ್ತೆ. ಆ್ಯಂಡ್ ಇವರು ನಮ್ಮತ್ತೆ ನೋಡಿ, ಇವರು ಕೂಡ ನನಗೆ ದೃಷ್ಟಿ ತೆಗ್ದು ಒಳಗಡೆ ಕರ್ಕೊತಾ ಇದ್ದಾರೆ. ಏನೇನೋ ರಿಚುವಲ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಂಪ್ಲೀಟ್ ಮಾಡಲೇಬೇಕು. ಹಾಗೆ ಸ್ವಲ್ಪ ದಿನ ಆದಮೇಲೆ ಸೂತ್ಕ ಎಲ್ಲ ತೆಗಿಸ್ತಾರಲ್ಲ, ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಆ ಕ್ಲಿಪ್ಪಿಂಗ್ಸು ಇದೆ. ಹಾಗೆ ಜೊತೆಲಿ ಇನ್ನೂ ಏನೇನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಎಲ್ಲನೂ ಸೇರಿ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ನೋಡಿ, ಇಷ್ಟ ಆದರೆ ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇದು ಪೂಜೆ ಮಾಡಿಸಿದ್ದೇನೆ. ಅಷ್ಟರಲ್ಲಿ ನಾನು ಸ್ವಲ್ಪ ರಿಕವರಿ ಆಗಿದ್ದೆ, ಬಟ್ ಸ್ವಲ್ಪ ಪೇಯ್ನ್ ಎಲ್ಲ ಇತ್ತು, ಎದ್ದೊಳಕ್ಕೆ ಎಲ್ಲ ಕಷ್ಟ ಆಗ್ತಿತ್ತು. ಬಟ್ ಸ್ಟಿಲ್ ಹೆಂಗೋ ಮ್ಯಾನೇಜ್ ಮಾಡಿದೆ.
ಅಪ್ಪಾಜಿ ಆಶೆ ಪಡೋದಕ್ಕೆ ಬಂದೇ ಬಿಟ್ಟು ಸ್ವಾಮಿ.
ಸ್ವಾಮಿಗಳು ಆ್ಯಕ್ಚುಲಿ ಏನು ಹೇಳ್ತಿದ್ದಾರೆ, ಯಾಕೆ ನಗ್ತಾ ಇದ್ದಾರೆ ಅಂದರೆ, ಅವತ್ತು ತುಂಬಾ ಮಳೆ ಬರ್ತಾ ಇತ್ತು. ಬಟ್ ಅಂದರೂ ಅವರು ಊರಿಂದ ನಮಗೋಸ್ಕರ ಪೂಜೆಗೆ ಅಂತ ಮಳೆಯಲ್ಲೇ ನೆನ್ಕೊಂಡು ಬೈಕಲ್ಲೆಲ್ಲ ಬಂದಿದ್ರಲ್ಲ, ಅದನ್ನು ಹೇಳ್ಕೊಂಡು ನಿಮ್ಮಪ್ಪ ಬಿಡಲ್ಲಮ್ಮ, ನಿಮ್ಮಪ್ಪನಿಗೋಸ್ಕರ ಅಷ್ಟು ದೂರದಿಂದ ಬಂದೆ ಅಂತೆಲ್ಲ ಹೇಳಿ ನಮಗೆ ಶೇರ್ ಮಾಡ್ಕೊತಾ ಇದ್ರು. ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಆ್ಯಂಡ್ ನಮ್ಮ ಮದುವೆಗೂ ಕೂಡ ನಾವು ಇವ್ರನ್ನೇ ಕರೆಸಿದ್ವಿ. ಹಾಗಾಗಿ ಪರಿಚಯ ಅಲ್ವಾ ಅಂತ ಸುಮ್ಮನೆ ಯಾಕೆ ಬೇರೆ ಅಂತ ಇವ್ರನ್ನೇ ಕರೆಸಿದ್ವಿ.
ಈಗ ಗುರು ಸ್ಥಾನನ ನಾವು ಗೌರವ ಕೊಡಬೇಕು.
ಏನ?
ಗುರುಗಳಿಗೆ ಗೌರವ ಕೊಡಬೇಕು.
ಉದಾಹರಣೆ ಕಾನ್ಕೇರ್ ರಾಜಣ್ಣ.
ಸೊ ನಂದು ನಾರ್ಮಲ್ ಡೆಲಿವರಿ ಆಗಲಿಲ್ಲ, ಸಿ ಸೆಕ್ಷನ್ ಮಾಡಿಸ್ಕೊಂಡೆ. ಯಾಕೆ ಅಂತಲೂ ಹೇಳ್ತೀನಿ. ನನಗೆ ಆ್ಯಕ್ಚುಲಿ ಡೇಟ್ ಬಂದುಬಿಟ್ಟು ಜುಲೈ 16th ಹಾಕ್ಕೊಟ್ಟಿದ್ರು. ಬಟ್ ನನ್ನ ಬರ್ತಡೇ ಇದ್ದಿದ್ದು ಜುಲೈ 8. ನನಗೇನೋ ಗೊತ್ತಿಲ್ಲ, ಜುಲೈ ಫಸ್ಟ್ ವೀಕಿಂದನೇ ತುಂಬಾ ಪೇಯ್ನ್, ಅಂದರೆ ಡೆಲಿವರಿ ಪೇಯ್ನ್ ಅಲ್ಲ, ಹಾಗೆ ಅಬ್ಡೊಮನ್ ಪೇಯ್ನ್ ಆಗಲಿ ಬ್ಯಾಕ್ ಪೇಯ್ನ್ ಆಗಲಿ ತುಂಬಾ ಆಗ್ತಿತ್ತು. ಮಲ್ಕೊಂಡ್ರೆ ಎದ್ದು ಕೂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಆ ಥರ ಎಲ್ಲ ತುಂಬ ಸಫರ್ ಆಗ್ತಿತ್ತು. ಸೊ ಮನೆಯವ್ರ ಅಡ್ವೈಸ್, ರಂಜಿತ್ ಅಡ್ವೈಸ್ ಹಾಗೆ ಡಾಕ್ಟರ್ ಅಡ್ವೈಸ್ ಪ್ರಕಾರ ನಾನೇ ಸಿ ಸೆಕ್ಷನ್ ಮಾಡಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಸೊ ಸಿ ಸೆಕ್ಷನ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಾಗ ನಾನು ಯಾಕೆ ನನ್ನ ಬರ್ತಡೇ ದಿನಾನೇ ಮಾಡಿಸ್ಕೋಬಾರ್ದು ಜುಲೈ 8 ಅಂತ ಪ್ಲ್ಯಾನ್ ಮಾಡಿದೆ. ಬಟ್ ಜ್ಯೋತಿಷ್ಯ ಅದು ಇದು ಎಲ್ಲ ಟೈಮಿಂಗ್ಸ್ ಎಲ್ಲ ನೋಡಿದಾಗ 8 ಚೆನ್ನಾಗಿಲ್ಲ, ಒಳ್ಳೆ ದಿನ ಅಲ್ಲ ಅಂತ ರಂಜಿತ್ ಚೆಕ್ ಮಾಡಿ ಹೇಳಿದಾಗ, ಸೊ ಬೇಡಪ್ಪ ಯಾಕೆ ಅಂದ್ಬಿಟ್ಟು ಆಮೇಲೆ ಒಳ್ಳೆ ದಿನ ಅಂತ ಯೋಚನೆ ಮಾಡಿದಾಗ 9th ತುಂಬ ಒಳ್ಳೆ ದಿನ ಅಂತ ಗೊತ್ತಾಯಿತು. ಸೊ ಹಾಗಾಗಿ ನಾನು ನನ್ನ ಬರ್ತಡೇ ದಿನ ಹೋಗಿ ಅಡ್ಮಿಟ್ ಆಗಬೇಕಾಗಿತ್ತು. ಸೊ ಹಾಗಾಗಿ ನನಗೆ ಸಿ ಸೆಕ್ಷನ್ ಮಾಡಬೇಕಾಯಿತು, ಅದು ಜುಲೈ 9th. And ನನಗೆ ಆಪರೇಷನ್ ಮಾಡಿದ್ದ ಡಾಕ್ಟರ್ ನೇಮ್ ಬಂದ್ಬಿಟ್ಟು ಶೀತಲ್ ಅಂತ. She is very sweet. ನನಗಂತೂ ಅವ್ರು ತುಂಬ ತುಂಬಾ ಇಷ್ಟ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಎನಿ ಟೈಮ್ ಅವ್ರಿಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ, ಏನೇ ಮಾಡಿದ್ರು she will respond. And ಅವ್ರು ಮೋಟಿವೇಟ್ ಮಾಡೋ ಮಾತಾಗಿರ್ಬೋದು ಎಲ್ಲನೂ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನನಗೆ ಆಪ್ರೇಷನ್ ಮಾಡಬೇಕಾದ್ರೂ ಅಷ್ಟೇ ಚೆನ್ನಾಗಿ ಮಾತಾಡಿಸ್ಕೊಂಡು ಧೈರ್ಯ ಹೇಳ್ಕೊಂಡು ಏನೂ ಆಗಲ್ಲ ಹಾಗೆ ಹೀಗೆ ಅಂದ್ಕೊಂಡು ಆ ವಿತಿನ್ 4-5 ಮಿನಿಟ್ಸ್ ನನಗೆ ಮಗುನ ತೋರಿಸ್ಬಿಟ್ರು. I was so happy ಅಂತಲೇ ಹೇಳ್ಬೋದು. So yeah, that's all about my delivery experience. ಹಾಗೆ ನೋಡ್ತಾ ಇರ್ಬೋದು, ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಬೇಗನೆ ಮಾಡಿಕೊಟ್ರು. ಅದಾದಮೇಲೆ ನಮಗೆ ಅವತ್ತೇ ಪಾಪುಗೋಸ್ಕರ ಕ್ರ್ಯಾಡಲ್ ಆರ್ಡರ್ ಮಾಡಿದ್ವಿ. ಅದನ್ನು ಕೂಡ ಸೆಟಪ್ ಮಾಡಬೇಕಾಗಿತ್ತು. ಅದಕ್ಕೆ ಏನು ಅದನ್ನು ರಿಟರ್ನ್ ಮಾಡಬೇಕಾ, ಚೆನ್ನಾಗಿದೆಯಾ ಇಲ್ವಾ ಅದನ್ನೆಲ್ಲ ನೋಡಬೇಕಾಗಿತ್ತು. ಸೊ ಹಾಗಾಗಿ ಆ ಕ್ಲಿಪ್ಪಿಂಗ್ಸು ಮುಂದೆ ಹಾಕಿದ್ದೀನಿ ನೋಡಿ. ಆ್ಯಂಡ್ ಇಲ್ಲಿ ನೋಡಿ, ಪಾಪು ಅಷ್ಟು ಪೂಜೆ ಆದ್ರೂ ಗಲಾಟೆ ಆದ್ರೂ ಎದ್ದೊಳೋದೇ ಇಲ್ಲ. He so so com ಅಂತಲೇ ಹೇಳ್ಬೋದು.
ಭಾಳ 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 ತೊಟ್ಟಿ ಸಾಬ.
ಆಯ್ತು, ಅಷ್ಟೆ.
ಕೊಟ್ಟು ಕತ್ತಿದ್ದಾನೆ.
ಮನೆಗೆಲ್ಲ ಹಾಕ್ಕೊಂಡ್ರಲ್ವ, ಇದು ಬಾಟ್ಲಿಗೆ ಹಾಕಿ ಇಕ್ಕೊಂಡಿರಿ. ಹಂಗು ಹಿಂಗು ಮನೆಗೆ ಪಾತ್ರೆ ಮನೆಗೆ ಹಾಕಿರಿ ಅಷ್ಟೆ.
ಹ್ಞೂ, ಗೊಬ್ಬರ.
ಇಕ್ಕಿಡ್ರಿ, ಗೋವಲ್ವ ಅದು?
ಗೋವು.
ಮನೆಗೆ ಇಕ್ಕೊಂಡಿರಿ. ಹಾಲು ತಕೊಂಡ್ರಿ, ತಕೊಂಡ್ರಿ. ನಾಳೆನ ಬಿನ್ಗೆ ಒಂದು 2 ನಿಮಿಷ ಬಿಟ್ಟು ದೇವ್ರ ಮನೆಗೆ ಇಕ್ಕೊಂಡಿರಿ. ಇವತ್ತೊಂದು ದಿವಸ ಶ್ರಾವಣಿಸ್ಬೇಡ್ರಿ, ನಾಳೆ ಶ್ರಾವಣಿಸ್ರಿ.
ಸೊ ಎಲ್ಲ ಹಾಕೋದು.
ಹ್ಞೂ.
ಎಲ್ಲ ಎಲ್ಲ.
ಏನ?
ಹೂವಿನ ಗಿಡಕ್ಕೆ ಹಾಕೋದು.
ಹೋಗಿ.
ಆ್ಯಂಡ್ ನಮ್ಮಮ್ಮ ಮತ್ತು ನಮ್ಮತ್ತೆ ನನ್ನ ಜೊತೆನೇ ಇದ್ದರು. ಆ್ಯಂಡ್ ಅವರು ಅಷ್ಟೇ, ನನಗಿಂತ ಜಾಸ್ತಿ ಪಾಪುನ ನೋಡ್ಕೊಳ್ಳೋದು, ನನ್ನ ನೋಡ್ಕೊಳ್ಳೋದು ಎಲ್ಲ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಟೂ ಟೂ ಅವರ್ಸ್ಗೂ ಫೀಡ್ ಮಾಡಿಸೋದಕ್ಕೆ ಎಲ್ಲ ತುಂಬ ಹೆಲ್ಪ್ ಮಾಡಿದ್ರು. ಇನ್ಫ್ಯಾಕ್ಟ್ ನನಗಿಂತ ಜಾಸ್ತಿ ಅವರೇ ನಿದ್ದೆಗೆಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಿಜ, ಅದನ್ನೆಲ್ಲ experience ಮಾಡಿದಾಗಲೇ ಅವ್ರು ಪಟ್ಟಿರೋ ಕಷ್ಟ ಎಲ್ಲ ನಮಗೆ ಗೊತ್ತಾಗೋದು. ಅದನ್ನು ನಾನು ಆಲ್ರೆಡಿ experience ಮಾಡ್ತಾಯಿದ್ದೀನಿ. But yeah, that's a part of life and ಏನೂ ಮಾಡೋಕ್ಕಾಗಲ್ಲ, ಎಲ್ಲನೂ ಖುಷಿಯಾಗಿ ಎಂಜಾಯ್ ಮಾಡಬೇಕು ಅಷ್ಟೇ.
ನಿನ್ನೆ ಜೇನ್ಕಲ್ಗೆ ಹೋಗಿ, ಆರಲ್ಲಿ ಕೋಡಿಮಠಕ್ಕೆ ಹೋಗಿ, ತೀರ್ಥಿಗೆ ಹೋಗಿ ನೆನಿಲೇ ಇಲ್ಲ. ಆ ಕಡೆ ಪೂರ್ತಿ ಸ್ವಾರಿ ಕಡಿಮೆ.
ನನ್ನೇ ಜಾಸ್ತಿ ಮಳೆ.
ಹೇಳು, ಅಲ್ಲೇ ಬೆಂಗಳೂರಲ್ಲಿ ಬಂದಿಲ್ಲ.
ಒಬ್ಬರದಲ್ಲ ಮದುವೆ?
ಹ್ಞೂ.
ಸೇಮ್ ಅಜ್ಜಿ ಕಣ್ಣಲ್ಲ, ನಿಮ್ಮಮ್ಮ ಕಣ್ಣಂಗೆ ಸೇಮು.
ಹ್ಞೂ. ಅದೇ ಚಾಳಿ.
ಯಾರಿಗೆ ಬಾಲು ಯಾರು ಬರ್ತೀರಿ?
ಕವರ್ ನಾಳೆ ಮೋಟೋ ಕವರ್.
ದೀಪ.
ಆ್ಯಂಡ್ ಕ್ರ್ಯಾಡಲ್ ಕೂಡ ಓಪನ್ ಮಾಡ್ತಾ ಇದ್ದಾರೆ. ಅದನ್ನು ರೀಆರ್ಡರ್ ಮಾಡೋದೇನು ತುಂಬ ಕಷ್ಟ ಅನ್ನಿಸ್ಲಿಲ್ಲ. ಬುಕ್ ಮ್ಯಾನ್ಯುವಲ್ ಎಲ್ಲ ಕೊಟ್ಟಿದ್ದರು. ತುಂಬ ಬೇಗ ಈಸಿಯಾಗಿಯೇ ಸೆಟಪ್ ಮಾಡ್ಕೊಂಬಿಡ್ಬೋದು. ಬಟ್ ಪ್ರಾಬ್ಲಮ್ ಆಗಿದ್ದೇನು ಅಂದರೆ, ಅದಕ್ಕೆ ಹಾಕುವಂಥ ಶೆಲ್ ಕೊಟ್ಟಿರಲಿಲ್ಲ. ಸೊ ಅದನ್ನು ನಾವು ತರಿಸ್ಬೇಕಾಗಿತ್ತು. Rest everything is so nice. ನನಗಂತೂ ಕ್ವಾಲಿಟಿ ತುಂಬಾ ಇಷ್ಟ ಆಯಿತು and material is also worth ಅಂತಲೇ ಹೇಳ್ಬೋದು. ಬಟ್ ಸ್ವಲ್ಪ ಕಾಸ್ಟ್ಲಿ ಆಯಿತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಕಾಸಿಗೆ ತಕ್ಕಂತೆ ಕಜ್ಜಾಯ ಅನ್ನೋ ಥರ. ಕ್ವಾಲಿಟಿ ಎಲ್ಲನೂ ಚೆನ್ನಾಗಿದೆ. ಓಕೆ ಓಕೆ, ಅದೇ ಶೆಲ್ ಒಂದು ಕೊಟ್ಟಿದ್ರೆ ಬೆಸ್ಟ್ ಆಗ್ತಿತ್ತು. ಶೆಲ್ಗೆ ಎಕ್ಸ್ಟ್ರಾ ನಾವು ಅಮೌಂಟ್ ಹಾಕಬೇಕು. ಆ್ಯಂಡ್ ಆ ಶೆಲ್ಲು ಎಲ್ಲೂ ಸಿಗಲಿಲ್ಲ ನಮಗೆ. ನಮ್ಮ ನೇಟಿವಲ್ಲೂ ಇರಲಿಲ್ಲ, ಎಲ್ಲೂ ಇರಲಿಲ್ಲ. ಅದನ್ನು ಬೇರೆ ಊರಿಗೆ ಹೋಗಿ ತೊಗೊಂಬರೋ ಹಾಗಾಯಿತು. ಇಲ್ಲಿ ನೋಡಿ, ನಮ್ಮಮ್ಮ, ನಮ್ಮತ್ತೆ ಎಲ್ಲರೂ ಎಷ್ಟು ಎಕ್ಸೈಟೆಡ್ ಆಗಿದ್ದಾರೆ ಅಂದರೆ, ಅದನ್ನು ಫುಲ್ ರೀ ಆರ್ಡರ್ ಮಾಡೋವರೆಗೂ ಎಲ್ಲ ಅಲ್ಲೇ ಕುತ್ಕೊಂಡು ನೋಡ್ತಾ ಇದ್ದಾರೆ. ಏನೋ ಒಂಥರ ಖುಷಿ ಅಲ್ವಾ? ಆ್ಯಂಡ್ ಈ ತೊಟ್ಲು ಅಷ್ಟೇ ತುಂಬಾ ದೊಡ್ಡದಾಗಿದೆ, ತುಂಬ ಸ್ಪೇಷಿಯಸ್ ಆಗಿದೆ. ಆ್ಯಕ್ಚುಲಿ ಚಿಕ್ಕ ಮಕ್ಕಳೆಲ್ಲ ದೊಡ್ಡವರೇ ಮಲ್ಕೊಂಡ್ಬಿಡ್ಬೋದು, ಅಷ್ಟು ದೊಡ್ಡದಾಗಿದೆ. ಸೊ ಅದಕ್ಕೆ ಮೇ ಬಿ ಜಾಸ್ತಿ ಸ್ವಲ್ಪ ಕಾಸ್ಟ್ಲಿ ಆಯಿತು ಅನಿಸುತ್ತೆ. ಬಟ್ ಚೆನ್ನಾಗಿತ್ತು. ನೋಡಬೇಕು ಎಷ್ಟು ದಿನ ಬರುತ್ತೆ, ಏನು ಪ್ರಾಬ್ಲಮ್ ಆಗಲ್ವಾ, ಏನು ಎತ್ತ ಅಂತ. ಆ್ಯಂಡ್ ಇದರಲ್ಲಿ ಎರಡು ಕಲರ್ ಇತ್ತಂತೆ, ನನಗೆ ಗೊತ್ತಿಲ್ಲ. ಎಲ್ಲರೂ ಸೇರಿ ಈ ಕಲರ್ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಪಿಂಕ್ ಇತ್ತಂತೆ, ಬೇಬಿ ಪಿಂಕ್.
ಸೊ ಅದು ಬೇಡ ಅಂದ್ಬಿಟ್ಟು ಈ ಕಲರ್ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಇದಕ್ಕೆ ನೆಟ್ ಕೂಡ ಕೊಟ್ಟಿದ್ದಾರೆ. Net is also good. So net ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸೊ ಕಂಪ್ಲೀಟ್ ಲುಕ್ ನೋಡಿ, ಈ ಥರ ಬರುತ್ತೆ. ಆ್ಯಂಡ್ ಇದಕ್ಕೆ ಒನ್ ಮೋರ್ ಅಡ್ವಾಂಟೇಜ್ ಏನಂದರೆ ಇದಕ್ಕೆ ರಿಮೋಟ್ ಕೊಟ್ಟಿದ್ದಾರೆ. ಸೊ ನಾವು ಎಲ್ಲಿ ಕೂತಿರ್ತೀವಿ ಅಲ್ಲಿಂದಾನೇ ಆಪ್ರೇಟ್ ಮಾಡ್ಬೋದು. ಆ್ಯಂಡ್ ರಿಮೋಟಲ್ಲಿ ಸಾಂಗ್ಸ್ ಎಲ್ಲ ಪ್ಲೇ ಮಾಡ್ಬೋದು ಅಂತೆ. ಅದು ಆ್ಯಕ್ಚುಲಿ ನಮಗೆ ಗೊತ್ತಿರಲಿಲ್ಲ. ಸಾಂಗ್ಸ್ ಹಾಕ್ಬೋದು, ಟೈಮಿಂಗ್ಸು ಎಲ್ಲನೂ ಇತ್ತು. ಆಮೇಲೆ ಡಿಟೆಕ್ಟರ್ ಆಪ್ಷನ್ ಕೊಟ್ಟಿದ್ದಾರೆ. ಬಟ್ ನಮಗೆ ಅವತ್ತೇ ಚೆಕ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಶೆಲ್ ಇರಲಿಲ್ಲ. ನಮ್ಮೂರಲ್ಲೆಲ್ಲೂ ಯಾವ ಶಾಪಲ್ಲೂ ಶೆಲ್ ಸಿಗಲಿಲ್ಲ. ಅದಾದಮೇಲೆ 2-3 ಡೇಸ್ ಆದಮೇಲೆ ನಾವು ಶೆಲ್ನ ತರಿಸಿದ್ದು. ನೋಡಿ, ಇದು ಯಾವುದೋ ಮನೇಲಿರೋ ಒಂದು ಶೆಲ್ನ ರಂಜಿತ್ತು ನೋಡ್ತಾ ಇದ್ದಾರೆ ಹಾಕ್ಬೋದು ಅಂತ. ಬಟ್ ಅದಕ್ಕಿಂತ ದೊಡ್ಡ ಶೆಲ್ ಬೇಕಿತ್ತು ಆ್ಯಂಡ್ 4 ಶೆಲ್ಸ್ ಬೇಕಿತ್ತು ಅದಕ್ಕೆ. ಸೊ ಯಾ ಗೈಸ್, ಹೇಗನ್ನಿಸ್ತು ನಿಮಗೆ ತೊಟ್ಲು? ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿ ನೋಡಿ, daddy duty is going on and ಅಜ್ಜಿ ಆಲ್ಸೋ ಸಿಂಗಿಂಗ್ ಅ ಸಾಂಗ್.
ಹಾಲು ಹಾಲು ಚಿನ್ನೋನ ದೂರಿ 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 ಸೋಜೋ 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 ಪಾಪ ಹಾಲು ಹಾಲು. ಹಾಲು ಹಾಲು ದೂರಿ ದೂರಿ.
ಇಲ್ಲಿ ನಮ್ಮಮ್ಮ ಮಲಗಿಸ್ತಾ ಇದ್ದಾರಾ ಇಲ್ಲ ನಮ್ಮಮ್ಮನೇ ನಿದ್ದೆ ಮಾಡ್ತಾ ಇದ್ದಾರಾ ಗೊತ್ತಾಗ್ತಿಲ್ಲ. ಅವನು ಮಲಗಿಸೋಕೆ ಹೋದರೆ ನಮಗೆ ನಿದ್ದೆ ಬಂದ್ಬಿಡುತ್ತೆ. ಆ್ಯಂಡ್ ನೆಕ್ಸ್ಟ್ ಡೇ ರಕ್ಷಾಬಂಧನ್ ಇತ್ತು. ನನ್ನ ನಾದಿನಿ ಕೂಡ ಮನೆಗೆ ಬಂದಿದ್ದರು, ಅಂದರೆ ರಂಜಿತ್ ಅವ್ರ ಅಕ್ಕ. ಇವ್ರ ಹೆಸರು ವೀಣಾ ಅಂತ. ಆ್ಯಂಡ್ ಇವರು ಕೂಡ ನಮ್ಮೂರಲ್ಲೇ ಇರೋದು. ಸೊ ಪಾಪುನು ನೋಡ್ಬೋದು, ಹಾಗೆ ರಕ್ಷಾಬಂಧನ್ ಸೆಲೆಬ್ರೇಟ್ ಮಾಡ್ಬೋದು ಅಂತ ಮನೆಗೆ ಬಂದಿದ್ದರು. ಆ್ಯಂಡ್ ಯಾ, ಇದಾಗಿತ್ತು ನನ್ನ ಡೆಲಿವರಿ ವ್ಲಾಗ್ experience ಎಲ್ಲನೂ. ನಿಮ್ಗೆ ಹೇಗೆ ಅನ್ನಿಸ್ತು? ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ, ಯಾರಾದರೂ ಹೊಸೊಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ, ಟಿಲ್ then ಎಲ್ಲರೂ ಹೀಗೆ ನೋಡ್ತಾ ಇರಿ. Take care, bye.
Я не помню имена, лица, номера. Я помню только пин-код за мастер.